Hi friends, welcome back to my blog. Friends, ಇವತ್ತು ಒಂದು Meesho ಒಂದಷ್ಟು ಪ್ರಾಡಕ್ಟ್ನ ತರಿಸಿದ್ದೀನಿ. ಏನೇನು ತರಿಸಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. Meesho ನೋಡಿ ಈ ಥರ ಸ್ಲಿಪ್ಪರ್ ತರಿಸಿದ್ದೀನಿ. ಇದು ತುಂಬ ಚೆನ್ನಾಗಿದೆ. ಹಾಗೆ ಈಗ ಚಳಿಗಾಲ ಬೇರೆ ಬಂತಲ್ವಾ, ತುಂಬ ಚಳಿ ಆಗುತ್ತೆ ಕಾಲುಗಳಿಗೆ. ಹಾಗೆ ಮನೆಗಳಲ್ಲಿ ನಾವು ಗ್ರಾನೈಟ್ ಎಲ್ಲ ಹಾಕ್ಸಿರ್ತೀವಿ, ಟೈಲ್ಸು ಗ್ರಾನೈಟ್ ಎಲ್ಲ ಹಾಕ್ಸಿರ್ತೀವಲ್ಲ, ಈ ಕೋಲ್ಡ್ ಸೀಸನ್ ಬಂತು ಅಂದರೆ ಕಾಲು ಇಡೋದಕ್ಕಾಗಲ್ಲ, ಐಸ್ ಮೇಲೆ ಕಾಲಿಡ್ತೀವೇನೋ ಅನ್ನೋ ಅಷ್ಟು ಇದಾಗುತ್ತೆ. ಹಾಗಾಗಿ ನಾನು ಈ ಥರ ಸ್ಲಿಪ್ಪರ್ ತರಿಸಿದ್ದೀನಿ. ಶೂ ಥರ ಇದೆ ಇದು, ತುಂಬ ಚೆನ್ನಾಗಿದೆ, ಬೆಚ್ಚಗಿರುತ್ತೆ. ಹಾಗೆ ವಾ ಕೆಳಗಡೆ ನೆನೆಯೋದು ಕೂಡ ಇಲ್ಲ, ಪ್ಲಾಸ್ಟಿಕ್ ಕೊಟ್ಟಿದ್ದಾರೆ. ಹಾಗೆ ಜಾರೋದು ಕೂಡ ಇಲ್ಲ, ತುಂಬ ಚೆನ್ನಾಗಿದೆ. ಈಗಾಗಲೇ ನಾನು ಇದನ್ನು ಯೂಸ್ ಮಾಡಿ ಹದಿನೈದು ದಿನ ಆಯಿತು. ಹದಿನೈದು ದಿನ ಯೂಸ್ ಮಾಡಾದಮೇಲೆ ನಾನು ಈ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಶಾರ್ಟ್ಸಲ್ನೆಲ್ಲ ಹಾಕಿದ್ದೀನಿ, ಆದರೆ ಈಗ ವೀಡಿಯೋನಲ್ಲಿ ಲೇಟಾಗಿ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಇದು ಶೂಸು. ನಿಮಗೆ ಬೇಕು ಅಂದರೆ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲೋಗಿ ಪರ್ಚೇಸ್ ಮಾಡ್ಕೊಳ್ಳಿ. ಹಾಗೆ ಇದು ನಾನು ಸೈಜ್ ಬಂದು ಸೆವೆನ್ ಏನೋ ತಗೊಂಡಿದ್ದೀನಿ. ನನಗೆ ಸಿಕ್ಸ್ ಆದರೆ ಸಾಕಾಗ್ತಾಯಿತ್ತು, ಆದರೆ ಇಲ್ಲಿ ಸ್ಟಾರ್ಟಿಂಗೇ ಸೆವೆನೇ ಇರೋದು, ಹಾಗಾಗಿ ನಾನು ಸೆವೆನೇ ತಗೊಂಡೆ. ಸ್ವಲ್ಪ ಲೂಸ್ ಆಗುತ್ತಷ್ಟೇ, ಆದರೆ ತುಂಬ ಚೆನ್ನಾಗಿದೆ, ತುಂಬ ಬೆಚ್ಚಗೆ ಕೂಡ ಇರುತ್ತೆ. ನಿಮ್ಗೆ ಏನಾದರೂ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಇದ್ರ ಲಿಂಕ್ ಕೊಟ್ಟಿರ್ತೀನಿ, ಬೇಕಂದರೆ ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ. ಹಾಗೆ ಇದು ಉಲ್ಲನ್ ಥರ ಇದೆ ಮೇಲೆ ಎಲ್ಲನೂ, ಅದನ್ನು ವಾಶ್ ಕೂಡ ಮಾಡ್ಕೋಬೋದು, ಏನೂ ಆಗಲ್ಲ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ನಾನು ಇನ್ನೂ ಒಂದೆರಡು ಜೊತೆ ಈ ಥರದ್ದು ಬುಕ್ ಮಾಡೋಣ ಅಂದ್ಕೊಂಡಿದ್ದೀನಿ, ತಗೊಂಡಾಗ ತೋರಿಸ್ತೀನಿ. ನಮ್ಮ ಮಕ್ಕಳು ಕೂಡ ಬೇಕು, ಹಾಗಾಗಿ ನಾನು ಇನ್ನೊಂದೆರಡು ಜೊತೆ ತಗೊಳ್ಳೋಣ ಅಂತ. ಚೆನ್ನಾಗಿದೆ, ಫಸ್ಟು ಹೇಗೆ ಬರುತ್ತೋ ನೋಡೋಣ ಅಂಥೇಳಿ ಒಂದು ಜೊತೆ ತರಿಸ್ಕೊಂಡಿದ್ದೀನಿ. ಈಗ ಮತ್ತೆ ಇನ್ನೊಂದೆರಡು ಜೊತೆ ಆರ್ಡ್ರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಚಳಿಗಾಲಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಈಗ ಇನ್ನೂ ಒಂದು ತೋರಿಸ್ತೀನಿ ಬನ್ನಿ. ಇನ್ನೊಂದು Meesho ಪಾರ್ಸಲ್ ತರಿಸ್ಕೊಂಡಿದ್ದೀನಿ. ಇದು ಬಂದು ವಿಗ್ಗು, ಹೇರ್ಗೆ ಹಾಕ್ಕೊಳ್ಳೋದು, ತುಂಬ ಚೆನ್ನಾಗಿದೆ. ನೋಡಿ ಯಾವ ಥರ ಇದೆ ಅಂತ ತೋರಿಸ್ತೀನಿ ಬನ್ನಿ. ನಾನಿದು ಹೇರ್ದು ಏನಕ್ಕೆ ತರಿಸಿದ್ದೀನಿ ಹೇರ್ ವಿಗ್ ಅಂದರೆ, ನನ್ನ ಕೂದಲು ತುಂಬ ಚಿಕ್ಕದಾಗ್ಬಿಟ್ಟಿದೆ, ನನಗೆ ಗಂಟು ಹಾಕ್ಕೊಳ್ಬೇಕು ಅಂದರೆ ತುಂಬ ಇಷ್ಟ. ಗಂಟು ಹಾಕ್ಕೊಳ್ಳೋದಕ್ಕೆ ಅಂತಲೇ ಇದನ್ನು ತರಿಸಿದ್ದೀನಿ. ಇದು ತುಂಬ ಚೆನ್ನಾಗಿದೆ. ಇದು ಬರೀ ರಬ್ಬರ್ ಥರ ಹಾಕ್ಕೊಳ್ಳೋದಷ್ಟೇ. ನಮ್ಮದೇನು ಜಡೆ ನಾವು ಗಂಟು ಹಾಕ್ಕೊತೀವಿ ಆ ಥರ ಹಾಕ್ಕೊಂಬಿಟ್ಟು ನಮ್ಮ ಕೂದಲಲ್ಲಿ ಅದನ್ನು ಗಂಟಿಗೆ ಹಾಕ್ಕೊಳ್ಳೋದಷ್ಟೇ. ಅದರದ್ದೊಂದು ಕ್ಲಿಪ್ ಕೂಡ ಆ್ಯಡ್ ಮಾಡ್ತೀನಿ ನೋಡಿ ಹೇಗಿರುತ್ತೆ ಹಾಕ್ಕೊಂಡ್ರೆ ಅಂತ. ಆದರೆ ವೀಡಿಯೋನಲ್ಲಿ ಒಂಥರ ಶೈನಿಂಗ್ ಕಾಣಿಸ್ತಾ ಇದೆ, ಆದರೆ ಅದು ಆ ಥರ ಇಲ್ಲ, ವೀಡಿಯೋಗೆ ಮಾತ್ರನೇ ಆ ಥರ ಕಾಣಿಸ್ತಾ ಇರೋದು. ಹಾಗೆ ನೋಡೋದಕ್ಕೆ ತುಂಬ ಚೆನ್ನಾಗಿದೆ, ಆ ಥರ ಶೈನಿಂಗ್ ಏನಿಲ್ಲ, ತುಂಬ ಚೆನ್ನಾಗಿದೆ.
ಫ್ರೆಂಡ್ಸ್ ನೋಡಿ, ಹಾಗೆ ಇನ್ನೊಂದು ನಾನೊಂದು ಟಾಪ್ ತರಿಸಿದ್ದೀನಿ. ಇದು ಕಾಟನ್ದು, ತುಂಬ ಚೆನ್ನಾಗಿದೆ ಇದು ಕೂಡ. ಇದು ಜೀನ್ಸ್ ಮೇಲೆ ಹಾಕ್ಕೊಳ್ಳೋ ಅಂಥ top. Last time white colour white ಕಲರಲ್ಲಿ ತರಿಸಿದ್ನಲ್ಲ, ಸೇಮ್ ಅದೇ ಥರನೇ ಇದು ಗ್ರೀನ್ ಕಲರ್ ಇದೆ. ತುಂಬ ಚೆನ್ನಾಗಿದೆ ಇದು ಕೂಡ. ಕ್ಲಾತ್ ಕೂಡ ತುಂಬ ಚೆನ್ನಾಗಿದೆ. ನಿಮಗೇನಾದರೂ ಈ ಟಾಪ್ ಬೇಕು ಅಂದರೆ ಇದರ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಬೇಕಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಹಾಗೆ ಇದ್ರದ್ದು ನಾನೊಂದು ಪಿಕ್ ಕೂಡ ಆ್ಯಡ್ ಮಾಡ್ತೀನಿ ನೋಡಿ ಹೇಗೆ ಕಾಣಿಸುತ್ತೆ ಅಂತ. ತುಂಬ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಇದರಲ್ಲಿ ತುಂಬ ಕಲರ್ಸ್ ಅವೈಲೇಬಲ್ ಇದೆ, ನಿಮ್ಗೆ ಯಾವ ಕಲರ್ ಬೇಕಾದರೂ ತಗೋಬೋದು. ಅದರದ್ದು ಒಂದು ಸ್ಕ್ರೀನ್ಶಾಟ್ ಕೂಡ ಹಾಕಿರ್ತೀನಿ. ಹಾಗೆ ಅದ್ರ ಪ್ರೈಸ್ ಬಂದು ಬರೀ ಇನ್ನೂರ ಐವತ್ತೊಳಗಡೆನೆ, ಅದ್ರದ್ದು ಒಂದು ಸ್ಕ್ರೀನ್ಶಾಟ್ ಕೂಡ ಹಾಕಿರ್ತೀನಿ ನೋಡಿ ಫ್ರೆಂಡ್ಸ್. ಹಾಗೆ ಇದು ಬಂದು ಒಂದು ಎಂಬ್ರಾಯ್ಡರಿ ಡಿಸೈನ್ದು ತೋರಿಸ್ತಾ ಇದ್ದೀನಿ ನೋಡಿ ಇವತ್ತು. ಹಾಗೆ ನಾವು ಚಿಕ್ಕಪೇಟೆ ಶಾಪಿಂಗ್ ಹೋಗಿದ್ವಿ. ಆವಾಗ ಇದು ಹವಿನಿ ರೋಡಲ್ಲಿರುವಂಥ ಸಾಯಿಬಾಬಾ ದೇವಸ್ಥಾನ ಇದು. ಅಲ್ಲಿ ಗುರುವಾರ ಆಗಿತ್ತು. ಗುರುವಾರದ ದಿನ ಹೋಗಿದ್ದಕ್ಕೆ ಅಲ್ಲಿ ಸಾಯಿಬಾಬಾ ಅವ್ರಿಗೆ ಮಹಾಮಂಗಳಾರತಿ ಮಾಡ್ತಾಯಿದ್ರು. ಹಾಗಾಗಿ ಹಾಗೆ ಹೋಗಿ ಬಾಬಾರವರ ದರ್ಶನ ಮಾಡಿಕೊಂಡು ಈ ಕಡೆ ದುರ್ಗಾ ಪರಮೇಶ್ವರಿನ ದರ್ಶನ ಮಾಡಿಕೊಂಡು ಬಂದೆ. ಇವತ್ತು ಒಂದು ಸ್ವಲ್ಪ ಚಿಕ್ಕಪೇಟೆಯಲ್ಲಿ ಶಾಪಿಂಗ್ ಇತ್ತು. ಈ ವಿಡಿಯೋ ಬಂದು ಒಂದು ಸುಮಾರು ಒಂದು ಹದಿನೈದು ದಿನನೇ ಆಗಿರ್ಬೋದು, ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಚಿಕ್ಕಪೇಟೆಗೆ ಏನಕ್ಕೆ ಬಂದಿದ್ದೀನಿ ಅಂದರೆ, ಇವತ್ತು ನಾನೊಬ್ಬಳೇ ಬಂದಿರೋದು. ಇಷ್ಟು ದಿನ ಪೂಜನ್ ಕರ್ಕೊಂಡು ಬರ್ತಾಯಿದ್ದೆ, ಆದರೆ ಈ ಸರಿ ನಾನೊಬ್ಬಳೇ ಬಂದಿದ್ದೀನಿ. ಹಾಗೆ ಇವತ್ತೊಂದಷ್ಟು ಥ್ರೆಡ್ಸ್ ಬೇಕಾಗಿತ್ತು, ಹಾಗೆ ಎಂಬ್ರಾಯ್ಡರಿ ಮಾಡೋದಕ್ಕೆ ಬ್ಲೌಸ್ ಪೀಸ್ ಬೇಕಾಗಿತ್ತು ಅರ್ಜೆಂಟಾಗಿ. ಹಾಗಾಗಿ ನಾನು ಚಿಕ್ಕಪೇಟೆಗೆ ಬರಲೇಬೇಕಾಗಿತ್ತು, ಹಾಗಾಗಿ ಬಂದೆ. ತುಂಬ ಶಾಪಿಂಗ್ ಏನಿಲ್ಲ ಇವತ್ತು, ಒಂದು ಸ್ವಲ್ಪನೇ.
ಗುಂಡ ಬಂದ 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 ಬಂದ.
ಇವತ್ತು ಅಳ್ತಾನೆ
ಯಾಕೋ?
ಅಂಗಡಿಗೆ ಹೋಗಿದ್ರೆ ಬಿಟ್ಬಿಟ್ಟು
ಹಾಂ.
ಏನು ಬಡ್ಕೊತಾನೆ, ಈ ಬಾಗಿಲು ಬೇರೆ ಮುಚ್ಚಿದ್ನಾ, ಇಲ್ಲಿ ಬಂದು ಇಲ್ಲಿಗೆ ಇದ್ರಲ್ಲಿ ಸೇರ್ಕೊತಾನೆ ಅಂದ್ಬಿಟ್ಟು ಏನು ಬಡ್ಕೊತಾನೆ ಬಡ್ಕೊತಾನೆ ಕೊಯ್ಯ ಕೊಯ್ಯ ಅಂತ.
ಹ್ಞೂ.
ಆಮೇಲೆ ಬಂದುಬಿಟ್ಟು ಅಂಗಡಿಗೆ ಎತ್ಕೊಂಡೋದೆ, ಅಂಗಡಿಯಲ್ಲಿ ಆಡ್ಕೊಂಡಿತ್ತು.
ಯಾಕೆ ಗುಂಡ? ಅಂಗಡಿಗೆ ಹೋಗಿದ್ದ ಇವತ್ತು?
ಯಾಕೆ ಪೂಜಾ ಮಧ್ಯಾಹ್ನಕ್ಕೆ ಬಂಕ್ ಮಾಡ್ಕೊಂಡು ಬಂದುಬಿಟ್ಟಿದ್ಯಾ?
ಹ್ಞೂ, ಕ್ಲಾಸಸ್ ಯಾವುದೂ ಇರಲಿಲ್ಲ ಅದಕ್ಕೆ.
ಫ್ರೆಂಡ್ಸ್ ನೋಡಿ, ನಮ್ಮ ಪೂಜಾ ಅವ್ರ ಮ್ಯಾ ಮ್ಯಾಮ್ದು ಮದುವೆ ಅಂತೆ, ಅದಕ್ಕೆ ಬಂಕ್ ಹಾಕ್ಬಿಟ್ಟು ಬಂದುಬಿಟ್ಟಿದ್ದಾಳೆ.
ಕ್ಲಾಸಸ್ ಇಲ್ಲ ಅಂದರೆ ಇನ್ನೇನು ಮಾಡ್ತೀರಾ? ಯಾರೂ ಇಲ್ಲ ಕ್ಲಾಸಲ್ಲಿ.
ಗಂಟ್ಲು ಸರೋಗಿಲ್ಲ, ಗಂಟ್ಲು ಸರೋಗಿಲ್ಲ ನಮ್ಮ ಪೂಜಾಗೆ, ಥ್ರಾಟ್ ಇನ್ಫೆಕ್ಷನ್ ಆಗಿಬಿಟ್ಟಿದೆ.
ಗುಂಡ ಸ್ನಾನ ಮಾಡಿ ನಡಿ.
ವಾಯ್ಸೇ ಚೇಂಜ್ ಆಗಿಬಿಟ್ಟಿದೆ ಪೂಜಾದು.
ಬೆಳಗ್ಗೆ ಇನ್ನೂ ಕೇಳೋಕ್ಕಾಗ್ತಿರ್ಲಿಲ್ಲ.
ನಮ್ಮ ಪೂಜಾ ಅಲ್ಲ ಮಾತಾಡ್ತಾ ಇರೋದು, ನಮ್ಮ ಪೂಜಾ ಅಲ್ಲ. ಅಲ್ಲ ಗುಂಡ, ಯಾರ ಗುಂಡ ಅದು? ಭುವಿ ಬಂದಿವತ್ತು ಹೊಡೆದಾಕಿದ್ದಾಳೆ ಗುಂಡನ್ನ.
ಹಾಕೋ ಗುಂಡ, ಹೊಡಿತ ಅಕ್ಕ.
ಬ್ಯಾಟಲ್ಲಿ ಅದಕ್ಕೆ ಓಡಾಡಿ ಹೋಗ್ತಾನೆ ಮುಚ್ಚಿಕೊಳ್ಳೋಕೆ.
ಪಾಪ ಅದನ್ನ ಎಳೆ ಮಗು, ನೀನು ನಿನ್ನ ಹಂಗೆ ಬಿಟ್ಟ.
ಗುಂಡ ಓಡಾಡಿ ಮುಚ್ಚಿಕ್ಕಂತಾನೆ. ಅದು ಎಲ್ಲಿ ಇವಾಗ ಸ್ಕ್ರೀನ್ ಹತ್ರ ಅಲ್ಲಿ.
ಶೋಭಾ ಬಡಿತಾ ಇದೆ, ನಡಿ ಫಸ್ಟ್ ಸ್ನಾನ ಮಾಡ್ಬೇಕು ನೀನು. ಸ್ನಾನ ಸ್ನಾನ ಮಾಡಿ ನಡಿ ಗುಂಡ.
ಹೋಗು ಹೋಗು, ಸ್ನಾನ ಮಾಡಿಸು.
ಅದಕ್ಕಂತ ಬೇಗ ಬಂದಿದ್ದು.
ಬಾಬಾ ನೋಡ್ರಿ, ನಮ್ಮ ಪೂಜಾ ನಾಯಿ ಮರಿಗೋಸ್ಕರ ಬೇಗ ಬಂದ್ಬಿಟ್ಲಂತೆ ಸ್ನಾನ ಮಾಡ್ಸೋಕ್ಕೆ ಅಂದ್ಬಿಟ್ಟು.
ನಮ್ಗೆ ಯಾವಾಗ ಟ್ವೆಲ್ ಓ ಕ್ಲಾಕ್ ಇನ್ನೂ ಕ್ಲಾಸಸ್ ಇಲ್ಲ, ಅವಾಗೇನೆ ಬರ್ಬೋದಾಗಿತ್ತು.
ಹ್ಞೂ ಹ್ಞೂ ಫ್ರೆಂಡ್ಸ್ ನೋಡಿ, ಒಟ್ಟಿನಲ್ಲಿ ಬಂಕಾಕ್ಬಿಟ್ಟು ಬಂದ್ಬಿಟ್ಟಾಳೆ ಯಾವುದೋ ಒಂದು ರೀಸನ್ನು.
ಸರಿ ಹೋಗಿ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು, ಏ ಕ್ಲಾಸಲ್ಲಿ ಟೀಚರ್ಸೇ ಇಲ್ಲ ಕಣೋ,
ಏ ಅದೇ ಅಲ್ಲ,
ಬಂಕೇನು ಬಂತಲ್ಲಿ.
ಹ್ಞೂ ಟೀಚರ್ಸೇ ಬಂಕಾಕ್ ಹೋಗ್ಬಿಟ್ಟಿದ್ದಾರಾ?
ಏ ಅವ್ರದ್ದು ಪರ್ಸನಲ್ ಕೆಲಸ ಏನಾಗುತ್ತೆ ಗುಂಡ.